ಕರ್ನಾಟಕದ ಕರಾವಳಿ ಎಂದರೆ ಅದು ದೈವಗಳ ನಾಡು. ಪಂಚವರ್ಣದ ಈ ಪುಣ್ಯದ ಮಣ್ಣಿನಲ್ಲಿ ನಿತ್ಯ ಒಂದಲ್ಲೊಂದು ಪವಾಡಗಳು ನಡೆಯುತ್ತೆ ಮತ್ತು ದೈವಗಳು ತಮ್ಮ ಕಾರಣಿಕ ಮೆರೆಯುತ್ತಲೇ ಇರುತ್ತವೆ. ಇದೀಗ ಇಂಥದ್ದೇ ಘಟನೆ ಕುಂದಾಪುರ ತಾಲೂಕಿನ ಬೀಜಾಡಿ ಗ್ರಾಮದಲ್ಲಿ ನಡೆದಿದೆ. ಬೀಜಾಡಿ, ಗೋಪಾಡಿ ಅವಳಿ ಗ್ರಾಮಗಳಲ್ಲಿ ಪ್ರತಿ ಅಮಾವಾಸ್ಯೆಯ ದಿನ ಮೂರು ರಸ್ತೆಗಳು ಕೂಡುವ ಜಾಗದಲ್ಲಿ ಎಕ್ಕೆ ಎಲೆಯ ಮೇಲೆ ಕುಂಕುಮ, ನಿಂಬೆ ಮತ್ತು ಒಡೆದ ಮೊಟ್ಟೆ ಎಸೆದು ಪರಾರಿಯಾಗ್ತಿದ್ರು. ಸುಮಾರು 2-3 ವರ್ಷಗಳಿಂದ ಈ ಕ್ರಿಯೆ ನಡೆಯುತ್ತಿದ್ದು ಸ್ಥಳೀಯರ ನಿದ್ದೆಗೆಡಿಸಿತ್ತು. ಮೊದಮೊದಲಿಗೆ ಗ್ರಾಮಸ್ಥರು ಅಷ್ಟಾಗಿ ತಲೆ ಕೆಡಿಸಿಕೊಂಡಿರಲಿಲ್ಲ. ಯಾರೋ ಏನೋ ಮಾಡಿರಬೇಕು, ಈಗಿನ ಕಾಲದಲ್ಲಿ ಇದೆಲ್ಲ ನಡೆಯಲ್ಲ, ನಮಗ್ಯಾಕೆ ಚಿಂತೆ ಅನ್ನೋ ನಿಲುವಲ್ಲೇ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಗ್ರಾಮದಲ್ಲಿ ಕಂಡು ಕೇಳರಿಯದ ಕಾಯಿಲೆಗಳು ಜನರಲ್ಲಿ ಬರಲು ಆರಂಭಿಸಿತು. ಯಾವಾಗ ಕ್ಯಾನ್ಸರ್ ಮತ್ತು ಮುಂತಾದ ಕಾಯಿಲೆಗಳು ಹೆಚ್ಚಾದವೋ ಆಗ ಜನರು ಹೋಗಿ ಮೊರೆ ಇಟ್ಟಿದ್ದೆ ಬೀಜಾಡಿ ಗ್ರಾಮದ ಚಾತ್ರಬೆಟ್ಟಿನಲ್ಲಿ ಇರುವ ಬಡಾಗಡಿ ಶ್ರೀ ನಾಗಬೊಬ್ಬರ್ಯನಿಗೆ. ಹೇ ಸ್ವಾಮಿ ಬೊಬ್ಬರ್ಯ, ನೀನೇ ಕಾಪಾಡಬೇಕು. ಪ್ರತಿ ಅಮಾವಾಸ್ಯೆಯ ದಿನ ನಮ್ಮೂರಿನಲ್ಲಿ ಮಾಟ ಮಂತ್ರ ಮಾಡಿ ಎಸೆಯುವವರನ್ನ ಮುಂದಿನ ಅಮಾವಾಸ್ಯೆಗೆ ಊರಿನ ಯಾವುದಾದರೂ ಸರ್ಕಲ್ ಬಳಿ ಜನರ ಕೈಗೆ ಸಿಗಬೇಕು ಅಂತ ಪ್ರಾರ್ಥಿಸಿದ್ರು. ಹೀಗೆ ಪ್ರಾರ್ಥಿಸುತ್ತಿರುವಾಗಲೇ ತಲೆಯಲ್ಲಿದ್ದ ಸಿಂಗಾರ ಪ್ರಸಾದ ನೀಡುವ ಮೂಲಕ ಬಡಾಗಡಿ ನಾಗಬೊಬ್ಬರ್ಯ ಅಭಯ ನೀಡಿದ್ದ.
ಈಗ ನಮ್ಮ ಪರಿಸರದಲ್ಲಿ ಕೆಲವು ವರ್ಷದಿಂದನೂ ಒಂದು 2 ವರ್ಷದಿಂದ ಒಬ್ಬ ವ್ಯಕ್ತಿ ನಮ್ಮ ಸರ್ಕಲ್ಗಳಲ್ಲಿ ಈ ಲಿಂಬು ಇಂಥವೆಲ್ಲ ಮೊಟ್ಟೆ, ಆಮೇಲೆ ಎಕ್ಕೆ ಎಲೆ, ಒಂದು ಮಾಟ ಮಂತ್ರಕ್ಕೆ ಬೇಕಾಗುವಂಥ ವಸ್ತುಗಳನ್ನ ತಂದು ಇಟ್ಟು ಹೋಗ್ತಾ ಇದ್ದ. ಅದು ಎಷ್ಟೊತ್ತಿಗೆ ಇಡ್ತಾ ಇದ್ದ ಅಂತ ಹೇಳಿದ್ರೆ ಸಾಯಂಕಾಲ 8ರಿಂದ 8:30 ಒಳಗೆ ಯಾರು ನೋಡ್ದಿದ್ದ ಸಮಯದಲ್ಲಿ ಇಟ್ಟು ಹೋಗ್ತಿದ್ದ ಅವನು. ಅದನ್ನು ನಮ್ಮ ಪರಿಸರದಲ್ಲಿ ಇಟ್ಟವಾಗ ನಮ್ಮ ತುಂಬ ಜನ ಇಲ್ಲಿಂದ ಜನ ಎಲ್ಲ ಕೆಲಸಕ್ಕೆಲ್ಲ ಹೋಗಿ ಬರ್ತಾ ಇರ್ತಾರೆ. ಅವರೆಲ್ಲ 7 ಗಂಟೆ ಒಳಗೆ, 7 ಗಂಟೆ ಕೆಲಸ ಬಿಟ್ಟು 8, 7:30 8 ಗಂಟೆ ಆಗ್ತದೆ ಆ ದಾರಿಯಲ್ಲಿ ಬರುವಾಗ. ಅವರೆಲ್ಲ ನೋಡಿ ಎಲ್ಲ ಮೈಯೆಲ್ಲ ಅವ್ರಿಗೆ ಒಂಥರ ಹೆದರಿಕೆ ಥರ ಆಗಿ ಅವರು ನಮಗೆಲ್ಲ ಫೋನ್ ಮಾಡಿ ಕೇಳಿದವಾಗ ನಾವು ನೋಡುವಾಗ ಹೌದು ಇಟ್ಟು ಹೋಗಿದ್ರು. ಅದನ್ನು ನಾವೇನು ಮಾಡ್ತೇವೆ, ನಮ್ಮ ಕುಲದೇವರಾದ ಬೊಬ್ಬರಿಯನ ಹತ್ರ ಹೋಗಿ ಬೇಡ್ಕೊಂಡಿದ್ದೇವೆ. ಸ್ವಾಮಿ ಬೊಬ್ಬರಿಯ, ನಮಗೆ ಏನಂತೇಳಿ ಗೊತ್ತಿಲ್ಲ, ಯಾರಂತೇಳಿ ಗೊತ್ತಿಲ್ಲ, ಅದು ಇಟ್ಟು ಹೋಗಿದ್ದಾರೆ. ಅದರಿಂದ ನಮಗೆ ತೊಂದರೆ ಆಗುತ್ತಂತಲ್ಲ, ನಮ್ಮ ಪರಿಸರದಾಗ ಎಲ್ಲ ಯಾರಿಗಾರು ಒಬ್ರಿಗೆ ತೊಂದರೆ ಆಗ್ತದೆ ಅದರಿಂದ. ಅದಕ್ಕೋಸ್ಕರ ಅವ ಯಾರು ಇಟ್ಟಿದ್ದಾನೆ ಅನ್ನೋದನ್ನು ನೀನು ತೋರಿಸಿಕೊಡ್ಬೇಕು ನಮಗೆ ಅಂತೇಳಿ ನಾವು ಎಲ್ಲರೂ ಸಾರ್ವಜನಿಕರು ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ಬೇಡ್ಕೊಂಡಾಗ, ಸಾಮೂಹಿಕವಾಗಿ ಬೇಡ್ಕೊಂಡಾಗ ಮತ್ತೊಂದು ಅಮಾವಾಸ್ಯೆಯಲ್ಲಿ ಅವ ತಂದು ಇಡ್ತಾ ಇರುವಾಗ ನಮ್ಮ ಗೋಪಾಡಿ ಹೆಬ್ರಿ ಮನೆಯ ಹತ್ರದಲ್ಲಿ ಇಡುವಾಗ ಅವ ಸಿಕ್ಕಿ ಬಿದ್ದಿದ್ದಾನೆ. ಅದು ನಮಗೆ ದೈವ, ನಮ್ಮ ದೈವನೇ ಅದನ್ನು ಮಾಡಿಕೊಟ್ಟಿದೆ. ಯಾಕಂತ ಹೇಳಿದ್ರೆ ದೈವದ ಮೂಲ ಸ್ಥಾನ ಅಲ್ಲೇ ಗೋಪಾಡಿ, ನಮ್ಮ ಬೊಬ್ಬರಿನ ಮೂಲ ಸ್ಥಾನ ಗೋಪಾಡಿ. ಗೋಪಾಡಿ ದೈವದ ಪ್ರೇರಣೆಯಂತೆ ದೇವರ ಅನುಗ್ರಹದಿಂದ ನಮಗೆ ಆ ವ್ಯಕ್ತಿ ಸಿಕ್ಕುವಂಗೆ ಮಾಡಿದ್ದಾರೆ.
ಈ ಮಾಟ ಮಂತ್ರ ಮಾಡುವವನನ್ನ ಹಿಡಿಯಬೇಕು ಅಂತ ಈ ಹಿಂದೆ ಜನ ಹಲವು ಬಾರಿ ಹೊಂಚು ಹಾಕಿ ಕಾದು ಕುಳಿತಿದ್ದಿದೆ. ಆದರೂ ಆತ ತಂದು ಇಟ್ಟು ಹೋಗಿದ್ದು ಯಾರೊಬ್ಬರ ಗೋಚರಕ್ಕೂ ಬಂದಿರಲಿಲ್ಲ. ಆತ ಪ್ರತಿ ಬಾರಿ ಬೇರೆ ಬೇರೆ ಸರ್ಕಲ್ಗಳಲ್ಲಿ ಇಡುತ್ತಿದ್ದ ಕಾರಣ ಹಿಡಿಯುವುದು ಅಸಾಧ್ಯವೆಂದೇ ಭಾವಿಸಿದ್ರು. ಇದೀಗ ಸ್ವಾಮಿ ಬಡಾಗಡಿ ನಾಗಬೊಬ್ಬರ್ಯ ಜನರ ಕೈಗೆ ಒಪ್ಪಿಸಿದ್ದಾನೆ. ಈ ಹಿಂದೆಯೂ ಇಂಥ ಅನೇಕ ಕಾರಣಿಕ ಇದೇ ದೇವಸ್ಥಾನದಲ್ಲಿ ನಡೆದಿದೆ. ಮೀನುಗಾರಿಕೆಗೆ ತೊಂದರೆ ಆಯಿತು ಎಂದಾದರೆ ಒಮ್ಮೆ ಬಡಾಗಡಿ ನಾಗಬೊಬ್ಬರ್ಯನಿಗೆ ಶನಿವಾರದ ವಿಶೇಷ ಪೂಜೆ ಕೊಟ್ಟರೆ ಸಾಕು, ಎಲ್ಲ ತೊಂದರೆಗಳು ಕರಗಿ ಹೋಗುತ್ತೆ ಅನ್ನೋದು ಈ ಭಾಗದ ಜನರ ನಂಬಿಕೆ. ಸ್ವಾಮಿ ಬೊಬ್ಬರ್ಯನಲ್ಲಿ ಹರಕೆ ಇಟ್ಟು ಬೇಡಿಕೊಂಡಿದ್ದು ಖಂಡಿತ ಆತ ನಡೆಸಿಕೊಡ್ತಾನೆ ಅಂತಾರೆ ಸ್ಥಳೀಯರು.
ಇತ್ತೀಚಿನ ದಿನಗಳಲ್ಲಿ ಒಂದು 2-3 ವರ್ಷದಲ್ಲಿ ಇಲ್ಲಿ ಯಾರೋ ಒಬ್ಬರು ಈ ರೋಡಿನ 3 ರೋಡು ಅಥವಾ 4 ರೋಡ್ ಜಂಕ್ಷನ್ ಅಲ್ಲಿ ಕೋಳಿ ಮೊಟ್ಟೆ ಮತ್ತು ಲಿಂಬೆಹಣ್ಣು ಕಟ್ ಮಾಡಿ ಹೋಗ್ತಾ ಇದ್ದಾರೆ. ಹಾಗೆ ಅದನ್ನು ಈಗ ಪರಿಸರದವರೆಲ್ಲ ನೋಡಿ ತುಂಬಾ ಹೆದರಿಕೆ, ಯಾರಿಗೆ ಏನ್ ಮಾಡಿದ್ದಾರೆ ಎಂತದಲ್ಲಿ ಗೊತ್ತಾಗದೆ ಮಾಡ್ತಾ ಇದ್ದಾರೆ. ಅದನ್ನು 2 ವರ್ಷದಿಂದ ನೋಡಿದ್ದೀವಿ. ಕಳೆದ ವರ್ಷ ಮಾಡಿದ್ದಾರೆ, ಈ ವರ್ಷ ಸ್ವಲ್ಪ ಪ್ರತಿ ಅಮಾವಾಸ್ಯೆ ದಿನ ಬಂದು ಮಾಡ್ತಾ ಇದ್ದಾರೆ. ಯಾರು ಅಂತ ಗೊತ್ತಾಗ್ಲಿಲ್ಲ ಫಸ್ಟ್. ಅದು ಮೊನ್ನೆ ಒಂದು ತಿಂಗಳ ಹಿಂದೆ ಅಮಾವಾಸ್ಯೆ ದಿವಸ ಇಲ್ಲಿ ಪ್ರಾರ್ಥನೆ ಊರವರೆಲ್ಲ ಸೇರಿ ಪ್ರಾರ್ಥನೆ ಮಾಡ್ಕೊಂಡೇವೆ. ಮಾಡಿಕೊಂಡು ಅದು ಯಾರಂದ್ರೆ ನೀವು ಒಂದು ವರ್ಷ ಒಂದು ತಿಂಗಳು ಕೊಡ್ಬೇಕಂತ ಪ್ರಾರ್ಥನೆ ಮಾಡ್ಕೊಂಡಾಗ ಮೊನ್ನೆ ಅಮಾವಾಸ್ಯೆಯ ದಿನ ಆ ಜನ ಆ ವ್ಯಕ್ತಿಯು ಕೈಯಲ್ಲಿ ಒಂದು 20-30 ಲಿಂಬೆಹಣ್ಣು ಕೆಲವು ಮೊಟ್ಟೆಗಳು ಹಿಡ್ಕೊಂಡ್ಬಂದು ಇಲ್ಲಿ ಅಲ್ಲೇ ಒಂದು ಜಂಕ್ಷನ್ ಅಲ್ಲಿ ನಮ್ಮ BZ society junction ಅಲ್ಲಿ ಮಾಡುವಾಗ ಹ್ಯಾಂಡ್ ಸಿಕ್ಕ ಬಿದ್ದರೆ ಅವರನ್ನು ವಿಚಾರಣೆ ಮಾಡಿದಾಗ ಅವರು ಏನೋ ಹಿಂದಿನ ಒಂದು ಕೆಲವು ವರ್ಷದಿಂದ ಅವರಲ್ಲಿ ಚಿತ್ರದುರ್ಗ ಎಲ್ಲೋ ವ್ಯವಹಾರ ಮಾಡ್ಕೊಂಡಿದ್ದಾರಂತೆ. ಅಲ್ಲಿ ಯಾವ ಒಂದು ವಿಷಯದಲ್ಲಿ ಗೊತ್ತಿಲ್ಲ ಯಾರಿಗೂ. ಅದನ್ನು ಅವ್ರ ಮನೆಯವರನ್ನೆಲ್ಲ ಕರೆಸಿ ಊರವರೆಲ್ಲ ಕೇಳಿ ಪ್ರಶ್ನಿಸಿ ಅದನ್ನು ನಮಗೆ ಸರಿಯಾದ ಮಾಹಿತಿ ಸಿಕ್ಕಿದೆ. ಹಾಗೆ ಇತರ ಎಲ್ಲ ಹೆಚ್ಚಿನ ಒಂದು ಸಮಸ್ಯೆ ಬಂದಾಗ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಾಗ ದೇವರು ಸರಿಯಾದ ಪ್ರತಿಫಲ ಕೊಡ್ತಾ ಇದ್ದಾರೆ. ಹಾಗೆ ಇತ್ತೀಚಿನ ವರ್ಷಗಳಲ್ಲಿ ಈ ಹೆಚ್ಚಿನ ಹುಡುಗರು ತಮ್ಮ ಉದ್ಯೋಗಕ್ಕೋಸ್ಕರ ಅಥವಾ ತಮ್ಮ ವ್ಯವಹಾರಕ್ಕೋಸ್ಕರ ಅಥವಾ ದಾಂಪತ್ಯ ಮದುವೆ ಪ್ರತಿಯೊಂದು ವಿಷಯದಲ್ಲಿ ಬಂದು ಕೇಳಿ ಒಂದು ಪ್ರತಿ ಶನಿವಾರ ಇಲ್ಲಿ ಭಜನೆ ಕಾರ್ಯಕ್ರಮ ಇದೆ. ಆ ವರ್ಷ ಒಂದಕ್ಕೆ ನಾನು ಸಮಿತಿಯವರು ಭಕ್ತಾಭಿಮಾನಿಗಳು ಎಲ್ಲ ಇರ್ತಾರೆ. ಅವರ ಹತ್ರ ಒಂದು ಅವರಿಗೊಂದು ಪ್ರಾರ್ಥನೆ ಮಾಡಿ ಪ್ರಸಾದ ಕೊಟ್ಟು ತುಂಬಾ ಒಂದು ನಂಬಿಕೆಯಲ್ಲಿ ಅವರು ಅದನ್ನು ನಿರ್ವಹಿಸ್ತಿದ್ದಾರೆ. ತುಂಬಾ ಹುಡುಗರಿಗೆ ಕೆಲಸ ಆಗಿ ಅವರು ತಮ್ಮ ಏನು ಒಂದು ದೇವರ ನೆನಪಿಗೆ ಒಂದು ಕಾಣಿಕೆ ಕೊಟ್ಟು ಕೊಟ್ಟು ಹೋಗ್ತಿದ್ದಾರೆ. ಈಗ ಈ ಬಡಗಡಿ ಬೊಬ್ಬರಿಯ ಗೋಪಾಡಿ ಚಿಕ್ಕಮ್ಮ ದೇವರಿಗೆ ಸಂಬಂಧಪಟ್ಟ ಬಡಗಡಿ ಬೊಬ್ಬರಿಯ ಇದು ಒಳ್ಳೆ ರೀತಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ ಮುಂದುವರ್ಸ್ಕೊಂಡು ಹೋಗಿ ಎಲ್ಲರಿಗೂ ಒಳ್ಳೇದಾಗಬೇಕಂತ ಆಶಿಸುತ್ತೇವೆ.
ಇನ್ನೊಂದು ಅಚ್ಚರಿಯ ವಿಚಾರ ನಿಮಗೆ ತಿಳಿಸಲೇಬೇಕು. ಕರಾವಳಿಯಲ್ಲಿ ಹಿಂದೂ ಮುಸ್ಲಿಮರು ಅಷ್ಟಕ್ಕಷ್ಟೇ ಅನ್ನೋ ಮಾತಿದೆ. ಆದರೆ ಚಾತ್ರಬೆಟ್ಟು ಬಡಾಗಡಿ ನಾಗಬೊಬ್ಬರ್ಯನಿಗೆ ಸ್ಥಳೀಯ ಮುಸ್ಲಿಮರು ನೇಮ ನಿಷ್ಠೆಯಿಂದ ನಡೆದುಕೊಳ್ತಾರೆ. ಒಂದೊಮ್ಮೆ ಹೊರದೇಶದಲ್ಲಿ ಕೆಲಸ ಮಾಡಲು ತೊಂದರೆ ಆದರೆ ಅಥವಾ ವೀಸಾ ಪಾಸ್ಪೋರ್ಟ್ ಸಮಸ್ಯೆ ಆದರೆ ಬೊಬ್ಬರ್ಯನಿಗೆ ಸೇವೆ ಕೊಟ್ಟರೆ ಎಲ್ಲ ಸರಿ ಹೋಗುತ್ತೆ ಅನ್ನೋದು ಅವರ ನಂಬಿಕೆ. ಮತ್ತು ಅದಕ್ಕೆ ಪುಷ್ಟಿ ನೀಡುವಂತೆ ಅನೇಕ ಬಾರಿ ಹರಕೆ ಹೊತ್ತಾಗ ಕೆಲಸ ಆದ ಉದಾಹರಣೆ ಕಣ್ಣೆದುರೇ ಇದೆ. ಒಟ್ಟಾರೆಯಾಗಿ ಮಾಟ ಮಂತ್ರದ ಹೆಸರಿನಲ್ಲಿ ಊರಿನವರಿಗೆ ತಲೆನೋವು ತಂದಿದ್ದ ವ್ಯಕ್ತಿ ಇನ್ನು ಮುಂದೆ ತಾನು ಈ ಕೆಲಸ ಮಾಡೋದಿಲ್ಲ ಅಂತ ಕೈ ಮುಗಿದು ಬೇಡಿಕೊಂಡಿದ್ದಾನೆ. ಚಾತ್ರಬೆಟ್ಟು ನಾಗಬೊಬ್ಬರ್ಯ ದೈವದ ಕಾರಣಿಕ ಮತ್ತೊಮ್ಮೆ ಸಾಬೀತಾಗಿದೆ. Karthik Kundar, News Next, Udupi.